ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Swathi Nagaraj. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ವಿಡಿಯೋ ಬಂದು ಏನಪ್ಪ ಅಂತಂದರೆ, ಈಗ ಬೇಸಿಗೆ ರಜೆ ಆಗಿರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಹೇಳಿ ಫ್ಯಾಮಿಲಿ ಎಲ್ಲ ಇವತ್ತು ಬೆಂಗಳೂರಲ್ಲಿ ಅಣ್ಣ ಇರೋದ್ರಿಂದ ಅವ್ರ ಮನೆಗೆ ಹೋಗಿ ಎರಡು ದಿನ ಸ್ಪೆಂಡ್ ಮಾಡಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಹಾಗೆ ನಾವು ಬೆಳಗ್ಗೆ ಚಿಕ್ಕಮಂಗ್ಳೂರಿಂದ ಟ್ರೈನಿಗೆ ಹೊರಡೋದ್ರಿಂದ ಚಿಕ್ಕಮಂಗ್ಳೂರಲ್ಲಿ ಎಂಟು ಗಂಟೆಗೆ ಟ್ರೈನ್ ಇದೆ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸನೆಲ್ಲ ಮಾಡಿ ಮುಗಿಸ್ಕೊಂಡು ಫ್ಯಾಮಿಲಿ ಎಲ್ಲ ಹೊರಟು ಸ್ಟೇಷನ್ ಹತ್ರ ಹೋಗಿ ಟಿಕೆಟ್ನ ತಗೊಂಡು ಟ್ರೈನಲ್ಲಿ ಬೆಂಗಳೂರು ಹತ್ರ ಹೋಗಿ ಇಳಿದ್ವು. ಹಾಗೆ ಅಣ್ಣ ಓಲೋ ಒಬ್ಬರನ್ನ ಬುಕ್ ಮಾಡಿದ್ದ, ಅದರಲ್ಲಿ ಕೂತ್ಕೊಂಡು ಮನೆ ಹತ್ರನೂ ಸಹ ಹೋದ್ವು. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಬಂದು ಆರು ಗಂಟೆ ಹತ್ತತ್ರ ಆಗಿತ್ತು. ಹಾಗಾಗಿ ಸಂಜೆ ಹೋಗಿ ಕಾಫಿನ ಮಾಡಿಕೊಂಡು ಕುಡಿದ ಮೇಲೆ ನೈಟ್ ಅಡುಗೆಗೆ ಅಂತೇಳಿ ಎಲ್ಲರೂ ಸಹ ರೆಡಿನ ಮಾಡ್ಕೋತಾ ಇದ್ವು. ಹಾಗೆ ಅಡುಗೆನೆಲ್ಲ ಮಾಡಿಕೊಂಡು ಊಟನ ಮಾಡಿ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಎಲ್ಲ ಹಾಸ್ಕೊಂಡು ನೀಟಾಗಿ ಮಲ್ಕೊಳ್ಳೋಣ ಅಂತ ರೆಡಿ ಆದ್ವು. ಮತ್ತು ತಿರ್ಗಾ ದಿನ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಎಲ್ಲರೂ ಸಹ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಹೊರಟು. ನಾವಿವತ್ತು ಫ್ಯಾಮಿಲಿ ಎಲ್ಲ ಹೊರಟಿದ್ದು ದೇವಸ್ಥಾನಕ್ಕೆ ಬಂದು ಮಧುರಮ್ಮ ದೇವಸ್ಥಾನ, ನಮ್ಮ ಅಣ್ಣವ್ರ ಮನೆ ಹತ್ರನೇ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ಹೋಗೋಣ ಅಂತೇಳಿ ರೆಡಿ ಆದ್ವು. ನಾನು ಬೇಗ ಬಂದು ಮಕ್ಕಳನ್ನ ಕರ್ಕೊಬಂದು ಕಾರ್ ಹತ್ರ ಕೂರಿಸ್ಕೊಂಡಿದ್ದೆ. ಹಾಗೆ ಎಲ್ಲರೂ ಸಹ ರೆಡಿಯಾಗಿ ಕಾರ್ ಹತ್ರ ಬಂದ್ವು. ಮನೆಯಿಂದ ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟ್ವು. ಮನೆಯಿಂದ ಸ್ವಲ್ಪ ಹತ್ರನೇ ಇರೋದ್ರಿಂದ ಎಲ್ಲರೂ ಸಹ ದೇವಸ್ಥಾನದ ಹತ್ರ ಹೋಗಿ, ಹಾಗೆ ದೇವಸ್ಥಾನದಲ್ಲಿ ಪ್ರತಿಯೊಂದು ಪೂಜೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ಅವರೇ ರೆಡಿ ಮಾಡಿ ಇಟ್ಟಿರ್ತಾರೆ. ನಾವು ಒಂದು ಸಹ ಪೂಜೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ತಗೊಂಡು ದೇವಸ್ಥಾನದ ಒಳಗಡೆ ಹೋಗಿ ಕೈಕಾಲನ್ನೆಲ್ಲ ತೊಳ್ಕೊಂಡು ನೀಟಾಗಿ ದೇವಸ್ಥಾನದ ಒಳಗಡೆನೂ ಸಹ ಹೋಗಿ ಪೂಜೆನ ಮಾಡಿಸ್ಕೊಬರೋಣ ಅಂತ ಹೋದ್ವು. ಇವತ್ತು ಭಾನುವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಸ್ವಲ್ಪ ರಶ್ ಇತ್ತು. ನಾನಿದು ಸೆಕೆಂಡ್ನೇ ಸಲ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ತಿರೋದು. ಫ್ಯಾಮಿಲಿ ಎಲ್ಲ ಬಂದಿದ್ದರಿಂದ ಇವತ್ತು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಬರೋಣ ಅಂತೇಳಿ ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದಿದ್ವು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಮಧುರಮ್ಮ ದೇವಸ್ಥಾನ ನೋಡೋದಕ್ಕೆ. ಈಗ ಒನ್ ಮಂತ್ ಹಿಂದೆ ಮಧುರಮ್ಮ ದೇವಸ್ಥಾನದ ಜಾತ್ರೆನೂ ಸಹ ಆಗಿತ್ತು. ಅದರಲ್ಲಿ ಒಂದು ಎರಡು ತೇರು ಸಹ ಬಿದ್ದು ಸ್ವಲ್ಪ ಜನಕ್ಕೆ ಏಟಾಗಿತ್ತು. ಹಾಗೆ ನಾವು ಸಹ ದೇವಸ್ಥಾನದಲ್ಲಿ ಪೂಜೆನೆಲ್ಲ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ದೇವಸ್ಥಾನದಲ್ಲಿ ಕೂತ್ಕೊಂಡು ಎಲ್ಲರೂ ಸಹ ಸ್ವಲ್ಪ ಹೊತ್ತು ಅಲ್ಲೇ ದೇವಸ್ಥಾನದಲ್ಲಿ ಮಾತಾಡಿಕೊಂಡು ಕೂತ್ಕೊಂಡು, ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಸಹ ಹೋಗಿ ಪೂಜೆನ ಮಾಡಿಸಿದ ತಕ್ಷಣ ಹೊರಗಡೆ ಬರಬಾರ್ದು, ಸ್ವಲ್ಪ ಹೊತ್ತು ಕೂತಿದ್ದು ಬರಬೇಕು. ಹಾಗಾಗಿ ನಾವು ಸಹ ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟು ಹಾಗೆ ದೇವಸ್ಥಾನದಲ್ಲೇ ಪ್ರಸಾದಕ್ಕೂ ಸಹ ಸಿಗ್ತಿತ್ತು. ನಾವು ಸಹ ಎಲ್ಲರೂ ಹೋಗಿ ದೇವಸ್ಥಾನದಲ್ಲಿ ಪ್ರಸಾದನೂ ಸಹ ಇಸ್ಕೊಂಡು ಊಟನೆಲ್ಲ ಮಾಡಿಕೊಂಡು ಮಕ್ಳಿಗೂ ಸಹ ಪ್ರಸಾದನ ತಿನ್ನಿಸಿ ಹಾಗೆ ದೇವಸ್ಥಾನದಿಂದ ಮತ್ತೆ ಮನೆಗೆ ಅಂತ ಹೊರಟ್ವು. ದೇವಸ್ಥಾನದಲ್ಲಿ ನಾವೇನು ಪೂಜೆಗೆ ತಗೊಂಡೋಗಿದ್ವು ಬ್ಯಾಸ್ಕೆಟನ್ನು, ಅದನ್ನು ಕೊಟ್ಟು ಅವ್ರ ಹತ್ರ ವಾಪಸ್ಸು ಕವರಿಗೆ ಪೂಜೆ ಐಟಮ್ಸ್ನೆಲ್ಲ ಹಾಕಿಸ್ಕೊಂಡು ಮನೆಗೆ ಅಂತ ಹೊರಟ್ವು.
ಎಲ್ಲರೂ ಸಹ ಈ ಥರ ದೇವಸ್ಥಾನಕ್ಕೆ ಹೊರ್ಗಡೆ ಎಲ್ಲಿಗಾದ್ರೂ ಹೋದರೆ ತುಂಬಾ ಖುಷಿ ಪಡ್ತಾರೆ, ಮಕ್ಕಳು ಸಹ ಇಷ್ಟಪಡ್ತಾರೆ. ಮನೇಲೇ ಇದ್ದರೆ ಅವ್ರಿಗೂ ಸಹ ಬೇಜಾರಾಗುತ್ತೆ, ನಮಗೂ ಬೇಜಾರಾಗುತ್ತೆ. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಈ ಥರ ಹೊರ್ಗಡೆ ಎಲ್ಲಿಗಾದ್ರೂ ಹೋಗ್ತಾ ಇದ್ದರೆ ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ, ನಮಗೂ ಮನೇಲೇ ಇದ್ದಿದ್ದು ಬೇಜಾರಾಗಿರುತ್ತಲ್ಲ, ಸ್ವಲ್ಪ ಹೊತ್ತು ಈ ಥರ ಹೊರ್ಗಡೆ ಅಡ್ಡಾಡಿದ್ರೆ ನಮಗೂ ಖುಷಿ ಆಗುತ್ತೆ. ಹಾಗೆ ನಾವು ದೇವಸ್ಥಾನದಿಂದ ಮನೆ ಹತ್ರನೇ ಡಿಮಾರ್ಟ್ ಇದ್ದಿದ್ದರಿಂದ ಅಲ್ಲಿಗೂ ಸಹ ಹೋಗಿ ಮನೆಗೆ ಏನಾದರೂ ಬೇಕಾಗಿರುವಂತಹ ಐಟಮ್ಸ್ ಸಿಕ್ಕಿದ್ರೆ ತಗೊಂಡೋಗೋಣ ಅಂತೇಳಿ ಎಲ್ಲರೂ ಸಹ ಹೋದ್ವು. ಡಿಮಾರ್ಟಲ್ಲಂತೂ ನಮ್ಗೆ ಏನೇನು ಐಟಮ್ಸ್ ಬೇಕು ಪ್ರತಿಯೊಂದೂ ಸಹ ಇರುತ್ತೆ, ಆದರೆ ಅಮೌಂಟ್ ಮಾತ್ರ ತುಂಬಾ ತಗೊಂಡೋಗಿರಬೇಕು ಅಷ್ಟೇ. ಹಾಗೆ ನಾವು ಸಹ ಫಸ್ಟು ಮಕ್ಕಳದ್ದು ಏನು ಸೆಕ್ಷನ್ ಇರುತ್ತೆ ಅಲ್ಲಿಗೆ ಹೋದ್ವು. ಮಕ್ಕಳಿಗೆಲ್ಲ ಏನು ಇಷ್ಟ ಆಗುತ್ತೆ ಆ ಆಟ ಸಾಮಾನೆಲ್ಲ ತೋರಿಸ್ಕೊಂಡು ಹಾಗೆ ಅವ್ರಿಗೆ ಒಂದು ಒಂದು ಆಟ ಸಾಮಾನು ಸಹ ಕೊಡಿಸ್ಕೊಂಡು ಬಂದ್ವು. ಅವರಂತೂ ಆಟ ಸಾಮಾನ ನೋಡಿದ್ರೆ ತುಂಬಾ ಹಠ ಮಾಡ್ತಾರೆ, ಹಾಗಾಗಿ ಒಂದು ಒಂದನ್ನು ಕೊಡಿಸ್ಬಿಟ್ರೆ ಸುಮ್ಮನೆ ಇರ್ತಾರೆ ಅಂತೇಳಿ ಅವ್ರಿಗೆಲ್ಲ ಒಂದು ಒಂದನ್ನು ಕೊಡಿಸಿ, ಹಾಗೆ ಪಾಪುನೂ ಸಹ ಎತ್ಕೊಂಡು ಓಡೋದು ಓಡಾಡೋದಕ್ಕಾಗೋದಿಲ್ಲ ಅಂತೇಳಿ ಈ ಥರ ಕೂರಿಸ್ಕೊಂಡು ನಮ್ಗೆ ಏನೆಲ್ಲ ಬೇಕು ಅದನ್ನೆಲ್ಲ ನೋಡಿಕೊಂಡು ಅವನಿಗೂ ಸಹ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ತೋರಿಸ್ಕೊಂಡು ಹೋದ್ವು. ಹಾಗೆ ತೇಜು ನಾನು ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಹೋಗ್ತೀನಿ ಅಂತೇಳಿ ಅವನು ಕೂರಿಸ್ಕೊಂಡು ಆಟ ಆಡಿಸ್ತಿದ್ದ. ಹಾಗೆ ನಾನು ಸ್ಲಿಪ್ಪರ್ನ ಟ್ರಯಲ್ ನೋಡೋಣ ಅಂತ ಹೇಳಿ ಇಲ್ಲಿ ಸ್ಲಿಪ್ಪರ್ನ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದವು. ಎಲ್ಲರೂ ಸಹ ಸೆಲೆಕ್ಟ್ ಮಾಡ್ಕೊಳ್ತಿದ್ರಲ್ಲ ಅವ್ರಿಗೆ ಏನೇನು ಬೇಕು ಅಂತ. ಹಾಗಾಗಿ ನಾನು ಪಾಪುನ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಡಿಮಾರ್ಟ್ ಒಳಗಡೆ ಎಲ್ಲ ಈ ಥರ ಆಟ ಆಡಿಸ್ತಿದ್ದೆ. ಅವನಿಗೆ ಒಂದೇ ಜಾಗದಲ್ಲಿ ಕೂರಿಸ್ಕೊಂಡಿದ್ರೆ ಅಳ್ತಾನೆ ಅಂತೇಳಿ ಅವ್ನಿಗೆ ಏನೆಲ್ಲ ಇಷ್ಟ ಆಗುತ್ತೆ ಅದನ್ನೆಲ್ಲ ತೋರಿಸ್ಕೊಂಡು ಆಟ ಆಡ್ತಿದ್ದೆ. ಹಾಗೆ ಇಲ್ಲಿ ಎಲ್ಲರೂ ಸಹ ನನಗೂ ಕನ್ನಡಕ ಬೇಕು ಅಂತೇಳಿ ಅಲ್ಲಿ ನಿಂತ್ಕೊಂಡು ನೋಡ್ತಿದ್ರು. ಪಾಪು ಸಹ ನನಗೂ ಕೊಡಿಸು ಅಂತಿದ್ದ. ಹಾಗಾಗಿ ಎಲ್ರಿಗೂ ಯಾವ್ಯಾವ್ದು ಬೇಕು ಅಂತೇಳಿ ಕೂರಿಸ್ಕೊಂಡು ತೋರಿಸಿ ಅವ್ರಿಗೆಲ್ಲ ಇಷ್ಟ ಆಗಿರೋದನ್ನೆಲ್ಲ ಕೊಡಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಸ್ಪೆಂಡ್ ಮಾಡಿ ನಾವೇನೇನು ಐಟಮ್ಸ್ನೆಲ್ಲ ತಗೊಂಡೋಗಿದ್ವೋ ಅದನ್ನೆಲ್ಲ ಬಿಲ್ಲಿಂಗ್ನ ಮಾಡಿಸಿ ಪ್ಯಾಕಿಂಗ್ನ ಮಾಡಿಸ್ಕೊಂಡು ಮತ್ತೆ ಮನೆಗೆ ಹೋಗೋಣ ಅಂತೇಳಿ ಹೊರಟ್ವು. ಅಲ್ಲಿಂದ ಡಿಮಾರ್ಟಿಂದ ಮನೆಗೆ ಬರ್ತಿದ್ದಂಗೆ ಇಲ್ಲಿ ಮನೆ ಹತ್ರನೇ ಸೀಬೆ ಮರ ಇದ್ದಿದ್ದರಿಂದ ಸೀಬೆಕಾಯಿ ಇದ್ವು. ಹಾಗಾಗಿ ನಾನು ಮ ಹೋಗ್ತಿದ್ದಂಗೆ ಫಸ್ಟು ಸೀಬೆ ಮರದ ಹತ್ರ ಹೋಗಿ ಹಣ್ಣಾಗಿರೋ ಸೀಬೆಕಾಯಿನೆಲ್ಲ ತಗೊಂಡು ಮಕ್ಕಳಿಗೆ ಮತ್ತು ನಮಗೆ ಎಲ್ಲರಿಗೂ ಸಹ ಕುಯ್ಕೊಂಡು ತಿನ್ನೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವು. ಮನೆ ಒಳಗಡೆನೂ ಸಹ ಹೋಗ್ದಲೇ ಸೀಬೆ ಮರ ನೋಡ್ತಿದ್ದಂಗೆ ಮರದ ಹತ್ರ ಹೋಗಿ ಸೀಬೆಕಾಯಿನ ಕುಯ್ಕೊಂಡು ತಿನ್ಕೊಂಡು ನೆಕ್ಸ್ಟು ಮನೆಗೆ ಬಂದು ಮತ್ತೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಮಕ್ಕಳನ್ನ ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡೋದಕ್ಕೆ ಅಂತ ಬಿಟ್ಬಿಟ್ಟು ನಾವು ನೈಟ್ ಅಡುಗೆಗೆ ಏನೇನು ಬೇಕು ಅಂತೇಳಿ ರೆಡಿನ ಮಾಡ್ಕೋತಿದ್ವು. ಇವತ್ತು ಭಾನುವಾರ ಆಗಿರೋದ್ರಿಂದ ನಾನ್ ವೆಜ್ನ ಮಾಡೋಣ ಅಂತೇಳಿ ನಾನ್ ವೆಜ್ಜಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಡ್ತಾ ಇದ್ವು. ಹಾಗೆ ನಾನು ಅಮ್ಮ ಶೆಕೆ ಅಂತ ಹೊರಗಡೆ ನಿಂತಿದ್ವಲ್ಲ, ಹಾಗೆ ಒಂದು ವೀಡಿಯೋನೂ ಸಹ ಮಾಡಿಕೊಂಡೆ. ಸಂಜೆ ಆಗಿದ್ದರಿಂದ ಮಕ್ಕಳು ಏನಾದರೂ ಸ್ನ್ಯಾಕ್ಸ್ನ ತಿನ್ನಬೇಕು ಅಂತ ಹಠ ಮಾಡ್ತಿದ್ರು. ಹಾಗಾಗಿ ಪಕ್ಕದಲ್ಲೇ ಬೇಕ್ರಿ ಇರೋದ್ರಿಂದ ಅವ್ರನ್ನೆಲ್ಲರನ್ನೂ ಸಹ ಕರ್ಕೊಂಡೋಗಿ ಬೇಕ್ರಿಲಿ ಏನೇನು ಬೇಕು ತಿಂಡಿನ ಕೊಡಿಸ್ಕೊಂಡು ಹಾಗೆ ನಮಗೂ ಸಹ ವಾಕ್ ಆದಂಗೆ ಆಗುತ್ತೆ ಅಂತೇಳಿ ಹೋಗಿ ಬೇಕ್ರಿಲಿ ತಿಂಡಿನೆಲ್ಲ ತಿನ್ನಿಸ್ಕೊಂಡು ಮತ್ತೆ ಮನೆ ಹತ್ರ ಬಂದ್ವು. ಹಾಗೆ ಅಡುಗೆನೂ ಸಹ ರೆಡಿ ಮಾಡ್ಕೋತಾ ಸೆಕೆ ಆಗಿತ್ತು ಅಂತೇಳಿ ಎಲ್ಲರೂ ಸಹ ಹೊರಗಡೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡಿ ಹಾಗೆ ಅಡುಗೆಗೂ ಸಹ ರೆಡಿ ಮಾಡ್ತಾಯಿದ್ವು.
ಅದೇ ಉಪ್ಪು.
ಇವತ್ತು ಸ್ಪೆಷಲ್ ಬಂದು ನಾವಿವತ್ತು ಚಿಕನ್ ಸಾಂಬಾರ್ ಮತ್ತು ಚಿಕನ್ದು ಫ್ರೈನ ಮಾಡ್ಕೊಳ್ಳೋಣ ಅಂತೇಳಿ ರೆಡಿನ ಮಾಡ್ಕೋತಾ ಇದ್ದೀವಿ. ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಡುಗೆ ಮಾಡೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ. ಒಬ್ರಿಗೊಬ್ರು ಮಾತಾಡಿಕೊಂಡು, ಒಬ್ರನ್ನ ಒಬ್ರು ಕಾಲು ಎಳ್ಕೊಂಡು, ಖುಷಿ ಖುಷಿಯಾಗಿ ಮಾತಾಡಿಕೊಂಡು ತಮಾಷೆಯಿಂದ ಅಡುಗೆನೂ ಸಹ ರೆಡಿನ ಮಾಡ್ಕೋತಾ ಇದ್ವು. ಒಬ್ಬರು ಹೆಚ್ಚಿಕೊಟ್ರೆ ಒಬ್ಬರು ಖಾರಕ್ಕೆ ಹಾಕ್ಕೊಡ್ತಿದ್ರು. ಹಾಗೆ ಒಬ್ಬರು ಅದನ್ನು ವೀಡಿಯೋ ಮಾಡಿಕೊಂಡು ಮಾತಾಡಿಕೊಂಡು ತಮಾಷೆಯಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವು, ಗೊತ್ತೇ ಆಗಲಿಲ್ಲ. ಹಾಗೆ ಅಡುಗೆನೂ ಸಹ ಮಾಡಿಕೊಂಡೇನೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿದ್ವು.
ನಾವ್ ಅಡ್ಗೆ ಮಾಡ್ತೀವಿ, ನೀವು ನೋಡ್ರಪ್ಪ. ಕುತ್ಕೊಂಡ್ರೆ ಎಲ್ಲ ಕಳ್ಳ ಪೊಲೀಸ್ ಆಟ ಬರ್ಕೊಡ್ತೀನಿ ಅಂತ ಬಂದು ಕುತ್ಕೊಂಡ್ರ. ದೀಕ್ಷಾ, ಪೊಲೀಸ್ ಕಳ್ಳ ಆಗ್ತೀಯ, ಪೊಲೀಸ್ ಕಳ್ಳ ಆಗ್ತೀಯ, ರಾಜ ಆಗ್ತೀಯ. ಪ್ರಭು ನೀನು? ನೀನು ದೇವಿ ನೀನಿಲ್ಲ. ರಾಜ ದೀಕ್ಷಾ ನೀನು ಮಹಾರಾಜ. ಏ ರಾಣಿ ಕಸ್ರಿ. ಮಹಾರಾಣಿ.
ನಾನಲ್ಲ, ನಾನು ನಾನು ಕಳ್ಳನೇ ಆಗ್ಬೇಕು.
ಕುತ್ಕೊಳ್ರಿ ಎಲ್ಲ ಆಟಾಡ್ರಿ.
ಕಳ್ಳ.
ನನಗೆ ಹಾಕಿ, ದೊಡ್ಡಮ್ಮಂಗೆ ಹಾಕಿ, ಆಂಟಿಗೆ ಹಾಕಿ.
ನನಗೆ ಹಾಕಿದ್ದೆ, ಹೋಗು, ಬೇಡ ಬೇಡ.
ಅಲ್ಲ
ಅಯ್ಯೋ ಅಯ್ಯೋ, ಹಂಗೆ ನಿಂತ್ಕೋಬೇಕು, ಹಂಗೆ ಈ ಅನ್ನು. ನಗಡು ನಗಡು, ಅಲ್ಲಿ ಬಿಡು.
ರಶ್ಮಿ ಸೀರಿಯಸ್ ಆಗಿ ಅಡ್ಗೆ ಬೇಡ. ಅದಕ್ಕೆ ಸೀರಿಯಸ್ ಆಗಿ ಅಡುಗೆ ಮಾಡ್ತಿದ್ದಾರೆ, ನಾವೆಲ್ಲ ಗೇಮ್ ಆಡ್ತಿದೀವಿ. ಚಿಕನ್ ಸಾಂಬಾರ್ ರೆಡಿ ಆಗ್ತಿದೆ.
ಹೇಳವ ಏನು? ಸೂಪರ್ ಆಗಿ ಕಾಣಿಸ್ತಾ ಇದೀಯ.
ಲಕ್ಷ್ಮಿ, ಇದ್ ನೋಡು, ನೀರೆಲ್ಲ ಹೊರಗ್ ಬರ್ತೈತಿ.
ಅದು ಓಪನ್ ಓಪನ್ ಇತ್ತಂತ.
ಏನು ಸರಿ ಮಾಡಕ್ಕಾಗಲ್ವಾ?
ಒಳಿತಿಗಲೇ
ಕಾಣಿಸಲ್ಲ.
ಅಲ್ಲಿ ಕಾಣಿಸುತ್ತೆ, ಕಡೆಗೆ ಬನ್ನಿ. ಅಲ್ಲಿ ಅಲ್ಲಿ.
ಅಕ್ಕ, ನೀರ್ ತೋರ್ತೀನಿ. ಒಂದ್ ಕಡೆ ಕೂತಿದ್ರೆ.
ಅದ್ ಲಾಸ್ಟಿಗೆ ಹಾಕೋದು. ಇದ್ರಲ್ಲಿ ಮೊಟ್ಟೆದಲ್ವಾ?
ಹ್ಮ್, ತೊಳೆಯಕ್ಕೆ.
ಮೊಟ್ಟೆ ಲಾಸ್ಟಿಗೆ ತೊಳಿತಾರ ಮೊಟ್ಟೆದ?
ಬೇಡವಾ?
ತೊಳೆಯಲ್ಲ ಆಮೇಲೆ.
ಇಲ್ಲ, ಇದ್ರಲ್ಲಿ ಟೊಮೊಟೊ ಇಲ್ಲ.
ಇಲ್ಲಿ ಇಲ್ಲಿ.
ಏ, ಬರ್ತೀರಾ ನೀವು? ಅದು ಸರಿ. ಏ ದೇವಿತು, ತೇಜಸ್ಸು, ದೀಕ್ಷಿತು, ಮತ್ತೆ ಯಾರು? ಮೊದ್ಲು ಯಾರ ಹೆಸರು ಬರೀನ? ಚಿಕ್ಕರು ಯಾರು, ಅವ್ರ ಹೆಸರು.
ಏನ್ ರೆಡಿ ಮಾಡ್ತಿರೋದು?
ನಿಮಗೆಲ್ಲ ಚಿಕನ್ ಸಾರು.
ಹ್ಮ್.
ಹೌದಾ? ಪೊಲೀಸ್ ಯಾರು?
ನಾನು ಅವಳು ರಶ್ಮಿ.
ಹೌದಾ? ಕಳ್ಳ ಯಾರು? ಕಳ್ಳ ಹುಡುಕು ಈಗ.
ನಾನು ಮತ್ತೆ ಸೊಳ್ಳೆ ಬಿಡಿಸಿ ಸೊನ್ನೆ ಬಿಡುತ್ತೆ.
ಗೆಸ್ ಮಾಡು ಯಾರು ಅಂತ ಈಗ.
ಅವ್ರ ಮಕ ಮಕ ನೋಡ್ಬಿಟ್ಟು ಹೇಳು.
ನೀನು
ದೀಕ್ಷ ಕಳ್ಳ.
ಯಾವ
ದೀಕ್ಷ ಕಳ್ಳನಾ?
ಈ ಕಡೆ ಬಾ ದೀಕ್ಷಾ.
ಏಯ್, ಅದ್ ನೀನೆಲ್ಲ
ಅವತಾರ.
ರಶ್ಮಿ.
ಮತ್ತೆ ಈಗ
ಏ, ಕಳ್ಳ ಇದ್ರೆ ಸರಿ ಅದು.
ಎಲ್ರು ಕಾಣಿಸ್ತಿದೀವಾ?
ನೀನ್ ಈ ಕಡೆಯಿಂದ ನೀನು ಇಲ್ಲ,
ರಶ್ಮಿ ಬರ್ತಿದ್ದ.
ಒಂದು ಕಡೆ ಇರ್ಬೇಕು.
ಬೇರೆ ಬೇರೆ ಬರ್ತೀವಿ.
ಬಿಡು, ಬರ್ತಿದ್ದ.
ಕುಳ್ಕನ.
ಅತ್ತೆ ಬರ್ತಿದ್ದಂತೆ.
ಅಮ್ಮ, ಕುಳ್ಕನ.
ಈ ಕಡೆಗೆ ಬಂದ್ರೆ ತೇಜ್ ಕಾಣಕಲ್ಲ.
ಹೇಗ್ ಕಾಣಿಸ್ ಪರವಾಗಿಲ್ಲ.
ತೇಜ್ ಕಾಣ್ಬೇಕು.
ಮತ್ತೆ ನನಗೆ ಬಂತು.
ಹ್ಮ್
ಕೆಳಕ್ಕೆತ್ತಿಡಮ್ಮ.
ಆ, ಇಲ್ಲ, ಪೊಲೀಸ್ ಆಗ್ತಾರೆ ರಶ್ಮಿ.
ಹ್ಮ್.
ಬರ್ತಾವಲ್ಲ.
ಪೊಲೀಸ್.
ಅಕ್ಕ, ನಾವು ಚೆನ್ನಾಗ್ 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 ಬರ್ತಾವಲ್ಲ.
ಪಕ್ಕ ಪೊಲೀಸ್ ಆಗ್ತಿ ಕಣೆ. ಈ ಕಳ್ಳನ್ ಹುಡುಕಿದ್ರೆ ನೀನ್ ಪಕ್ಕ ಪೊಲೀಸ್ ಆಗ್ತೀಯ ಅಂತ.
ನೀನೇ ಕಳ್ಳ ಕಣ.
ನಾನ್ ಕಳ್ಳ, ನಾನ್ ಕಳ್ಳ.
ತೇಜಸ್.
ನಾನ್- ನಾನ್- ರಾಣಿ.
ಇಬ್ರು ಕರ್ಕೊಳ್ರಿ.
ರಾಣಿ.
ನಾನು ಸತ್ಯ ರಾಣಿ ಬಂತು.
ದೀಕ್ಷಿತ್.
ದೀಕ್ಷಿತ್ ಎಷ್ಟು?
ಏನ್ ಏಳ್ನೂರು.
ಮಂತ್ರಿ. ದೇವಿ.
ಮಂತ್ರಿ.
ಆರ್ನೂರು. ರಶ್ಮಿಕಾ ಝೀರೋ.
ನಾಲ್ಕು ಎಷ್ಟು ಹಾಕಿದ್ರಿ ರಾತ್ರಿ?
ಯಾರನ್ನ?
ಸೈನಿಕ.
ಪವ್ಯಕ್ಕ ನೋಡ್ಬೇಕಂತೆ ನೋಡು.
ಏ ಚಿನ್ನಿ, ಸೂಪರ್ ಕಣವ, ನಾಳೆ ತಗೊಳ್ಳೋಣ ಅಂತ ಆಯ್ತಾ?
ನೀನೇ ನಾನೇನಾ?
ಬ ಬ ಇದ್ರಲ್ಲೇ ಫಸ್ಟ್ ಬರೋ ಕಾರ್ ಹೊಡಿತವನೆ.
ಆರ್ನೂರು, ಒಂಬೈನೂರು.
ಪವ್ಯಕ್ಕನ್ ಬರುತ್ತೆ.
ಎರಡ್ ಸಾವಿರದ ಆರ್ನೂರು. ಏ, ಕನ್ಫ್ಯೂಸ್ ಆಗುತ್ತೆ. ಎಂಟ್ನೂರು.
ಈಗ
ಫಸ್ಟು ಪವ್ಯಕ್ಕ.
ಟಾಪ್ ಅಲ್ಲಿ ಇದೀನಿ ನಾನು.
ಫಸ್ಟ್ ಫಸ್ಟ್ ಸೆಕೆಂಡ್ ದೇವಿತ್ತು.
ಟಾಪು ಸೆಕೆಂಡ್ ದೇವಿತ್ತು. ಮಕ್ಳ ಜೊತೆ ಗೇಮ್ನೆಲ್ಲ ಆಟಾಡಿ ಮುಗಿಸಿದ್ಮೇಲೆ ನಾನು ಅಕ್ಕ ಎಲ್ಲ ಹೊರ್ಗಡೆ ಸ್ವಲ್ಪ ಹೊತ್ತು ಸೆಕೆ ಆಗ್ತಿತ್ತಲ್ಲ ಅಂತೇಳಿ ಟೆರೆಸ್ ಮೇಲೆ ಹೋಗಿದ್ವು. ಹಾಗೆ ಬಟ್ಟೆನೂ ಸಹ ಒಣಗಾಕಿದ್ರಿಂದ ಅಲ್ಲಿ ಹೋಗಿ ತೆಕ್ಕೊಂಬರೋಣ ಅಂತೇಳಿ ಟೆರೆಸ್ ಮೇಲೆ ಹೋಗಿದ್ವು. ಹಾಗೆ ಸರೌಂಡ್ ಫುಲ್ ವೀಡಿಯೋನೂ ಸಹ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ನಿಂತ್ಕೊಂಡು ಮಾತಾಡ್ತಿದ್ವು. ಎಷ್ಟು ದೊಡ್ಡದಿದೆ ಅಲ್ವಾ ಇಲ್ಲಿ, ಯಾವ್ಯಾವ ರೀತಿಯಾಗಿ ಮನೆಗಳಿದ್ದಾವೆ, ನೋಡೋದಕ್ಕೆ ಆಗಲ್ಲ ಕತ್ತೆತ್ತಿ, ಅಷ್ಟು ದೊಡ್ಡ ದೊಡ್ಡ ಮನೆಗಳಿದೆ ಅಂತೇಳಿ ಹೀಗೆ ನಿಂತ್ಕೊಂಡು ಮಾತಾಡ್ತಾ ಇದ್ವು. ನಮಗೆ ಅಪರೂಪ ಅಂತ ಅನಿಸುತ್ತೆ, ಬೆಂಗಳೂರಲ್ಲಿದ್ದವ್ರಿಗೆ ಇದೆಲ್ಲ ಅಡ್ಜಸ್ಟ್ ಆಗೋಗಿರುತ್ತೆ. ಆದರೆ ನಾವು ಹಳ್ಳಿ ಕಡೆ ಇದ್ದವ್ರಿಗೆ ಇದನ್ನೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಚೇಂಜ್ ಅಂತ ಅನಿಸ್ತಾ ಇರುತ್ತೆ. ಹಾಗೆ ಅಲ್ಲಿಂದ ಬಂದ ಮೇಲೆ ಅಡುಗೆ ಎಲ್ಲ ರೆಡಿಯಾಗಿತ್ತು ಅಂತೇಳಿ ಎಲ್ಲರೂ ಸಹ ಕೂತ್ಕೊಂಡು ಊಟನ ಮಾಡೋದಕ್ಕೆ ಅಂತ ಸ್ಟಾರ್ಟ್ನ ಮಾಡಿದ್ವು. ಹಾಗೆ ಇವತ್ತು ಸ್ಪೆಷಲ್ ಚಿಕನ್ ಸಾಂಬಾರು ಮತ್ತು ಫ್ರೈನ ಮಾಡ್ಕೊಂಡಿದ್ವಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಆಟ ಆಡಿಕೊಂಡು ಅಡುಗೆನೂ ಸಹ ಮಾಡ್ತಾಯಿದ್ವು. ತುಂಬಾ ಚೆನ್ನಾಗಿ ಅಡುಗೆನೂ ಸಹ ರೆಡಿ ಆಯಿತು. ಹಾಗೆ ಎಲ್ಲರೂ ಸಹ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾಯಿದ್ರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಊಟನೆಲ್ಲ ಮಾಡಿ ಮುಗಿಸಿದ್ಮೇಲೆ ನಾನ್ ವೆಜ್ ಊಟ ಮಾಡಿದ್ಮೇಲೆ ಎಲೆನ ಹಾಕೋಬೇಕು ಅಂತ ಅಂತಾರೆ. ಹಾಗೆ ಎಲ್ಲರೂ ಸಹ ಕೂತ್ಕೊಂಡು ಎಲೆನೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಮತ್ತು ಮಲ್ಕೊಂಡ್ವು. ಹಾಗೆ ತಿರ್ಗಾ ದಿನ ಎಲ್ಲರೂ ಸಹ ಮತ್ತೆ ಊರಿಗೆ ಹೊರಡೋಣ ಅಂತೇಳಿ ರೆಡಿ ಆದವು. ಎರಡು ದಿನ ಯಾವ ರೀತಿಯಾಗಿ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಮಕ್ಳ ಜೊತೆ ಕೂತ್ಕೊಂಡು ಆಟ ಆಡಿಕೊಂಡು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಏನು ನಾವು ಬಂದು ಎರಡು ದಿನ ಆಯಿತು, ಮತ್ತು ರಿಟರ್ನ್ ಮನೆಗೆ ಹೋಗೋಣ ಅಂತೇಳಿ ಎಲ್ಲರೂ ಸಹ ರೆಡಿ ಆಗ್ತಾಯಿದ್ವು. ಹಾಗೆ ನಾನು ರೆಡಿಯಾಗಿ ದಿಶಾಂತನ ಸ್ವಲ್ಪ ಹೊತ್ತು ಹೊರಗಡೆ ಎತ್ಕೊಂಡು ಆಟ ಆಡಿಸಿ ಹಾಗೆ ಅವನನ್ನ ಮನೆ ಒಳಗಡೆ ಕಳಿಸ್ಬಿಟ್ಟು ಎಲ್ಲರೂ ಮನೆಗೆ ಹೊರಡೋಣ ಅಂತ ಕಾರ್ ಹತ್ರ ಹೊರಟು. ಹಾಗೆ ನಾನು ಸಹ ವೀಡಿಯೋನ ಮಾಡಿಕೊಂಡೆ. ಲಕ್ಷ್ಮಿ ಮತ್ತು ಅಮ್ಮ ಇಬ್ಬರೂ ಸಹ ಕಳ್ಸೋದಕ್ಕೆ ಅಂತೇಳಿ ಕೆಳಗೆ. ಹಾಗೆ ನಾವು ಮನೆಯಿಂದ ಹೊರಟ ಮೇಲೆ ಡೈರೆಕ್ಟಾಗಿ ನಾವು ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು ಸ್ಮಾರಕದ ಹತ್ರ ಹೋಗ್ಬಿಟ್ಟು ಅವ್ರದ್ದು ಏನು ಸಮಾಧಿ ಎಲ್ಲ ಇದೆ ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತೇಳಿ ಫ್ಯಾಮಿಲಿ ಎಲ್ಲ ಅಲ್ಲಿಗೆ ಹೊರಟ್ವು.
ಅಲ್ಲಿ ಮುಚ್ಚಿಟ್ಟಿದಾರಾ?
ಹಿಂಗ್ ತೆಗಿಬೇಕು. ಹ್ಮ್ ಅಂತ ಕಣಲ್ಲಿ.
ಅವ್ವ.
ಇಲ್ಲಿ
ಉಳ್ಕಿತ್ತು.
ಒಂದು ಹಾಕಿ ತಡೀರ, ಬರ್ತಾರೆ ಅವ್ರು, ತೆಗಿತಾರೆ.
ಅದು ಬರಂತ.
ಹಾಗೆ ನಾವು ಅಲ್ಲಿಂದ ಹೊರಗಡೆ ಬರ್ತಿದ್ದಂಗೆ ಚರ್ಮುರಿ ಎಲ್ಲ ಮಾರ್ತಾಯಿದ್ರು ಅಂತೇಳಿ ಮಕ್ಕಳಿಗೆಲ್ಲ ಕೊಡಿಸಿ ನಾವು ಸಹ ತಗೊಂಡು ತಿಂದು ಅಲ್ಲೇ ಪಕ್ಕದಲ್ಲೇ ಇರುವಂತಹ ಅಂಬರೀಷ್ ಅವ್ರದ್ದು ಸಮಾಧಿನೂ ಸಹ ನೋಡ್ಕೊಂಡು ಹೋಗೋಣ ಅಂತೇಳಿ ಪಕ್ಕದಲ್ಲೇ ಬಂದ್ವು. ಹಾಗೆ ಅಲ್ಲೂ ಸಹ ಹೋಗಿ ನಮಸ್ಕಾರನ ಮಾಡಿಕೊಂಡು ಪೂರ್ತಿಯಾಗಿ ಪಾರ್ಕೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಪಾ ಫ್ಯಾಮಿಲಿ ಎಲ್ಲ ಹೋಗಿದ್ವಲ್ಲ, ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹಾಗೆಯೇ ನಮ್ಮಮ್ಮ ದೊಡ್ಡಮ್ಮ ಎಲ್ಲ ನೀ ಮಾತಾಡಿಕೊಂಡು ಹೋಗ್ತಾಯಿದ್ರು. ಪಾರ್ಕ್ ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ, ಇದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಅಂತೇಳಿ ಜನನ ಬಿಟ್ಟಿರ್ತಾರೆ ಅಂತ ಏನೇನೋ ಹಿಂಗೆ ತಮಾಷೆಯಾಗಿ ಮಾತಾಡಿಕೊಂಡು ಹಾಗೆ ಮುಂದೆ ಹೋದ್ವು. ಅವ್ರದ್ದು ಏನೋ ಸ್ಟ್ಯಾಚ್ಯೂ ಇದೆ, ಅಲ್ಲೂ ಸಹ ಫ್ಯಾಮಿಲಿ ಎಲ್ಲ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಳ್ಳೋಣ ಅಂತೇಳಿ ಅಲ್ಲಿಗೂ ಸಹ ಹೋಗಿ ಫ್ಯಾಮಿಲಿ ಎಲ್ಲ ಫೋಟೋನ ತೆಗೆಸ್ಕೊಂಡ್ವು. ನಮ್ಮ ಪಾಪು ಅಂತೂ ಆ ಬಿಸಿಲಲ್ಲಿ ಕೆಳಗಡೆ ಇಳಿದು ನಡ್ಕೋಬಾರೋ ಅಂತ ಹೇಳಿದ್ರೆ ಕಾಲು ಬಿಸಿ ಬಿಸಿ ಅಂತೇಳಿ ಇಳಿತಾನೆ ಇರಲಿಲ್ಲ. ಅವನನ್ನು ಎತ್ಕೊಂಡೇ ಓಡಾಡಬೇಕಾಗಿತ್ತು ಎಲ್ಲ ತವಲೂ ಸಹ. ನಾವು ಓಡಾಡೋದೇ ಕಷ್ಟ ಅಂತ ಅನಿಸುತ್ತೆ, ಆದರೆ ಮಕ್ಕಳನ್ನು ಸಹ ಎತ್ಕೊಂಡು ಓಡಾಡ್ತಿದ್ರೆ ಸ್ವಲ್ಪ ಬಿಸಿಲು ಟೈಮಲ್ಲಿ ಸುಸ್ತಂತ ಅನಿಸುತ್ತೆ. ಆದ್ರೂ ಸಹ ಅವನಿಗೆ ಕಾಲು ಬಿಸಿಯಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಎತ್ಕೊಂಡೇ ಅಲ್ಲೆಲ್ಲ ಓಡಾಡಿದೆ. ನಾವು ಹೋಗಿದ್ದ ಟೈಮಲ್ಲಿ ತುಂಬ ಹೊರ್ಗಡೆಯಿಂದನೂ ಸಹ ಜನರೆಲ್ಲ ಬಂದು ಸಮಾಧಿದು ಏನೆಲ್ಲ ಇರುತ್ತೆ ವೀಡಿಯೋಸ್ ಎಲ್ಲ ತಗೋತಾ ಇದ್ದರು, ಫೋಟೋಸ್ ಎಲ್ಲ ಫ್ಯಾಮಿಲಿ ಎಲ್ಲ ಫೋಟೋನೂ ತಗೋ ಸಹ ತಗೋತಾ ಇದ್ದರು. ನಾವು ಸಹ ಹೋಗಿ ಪೂರ್ತಿಯಾಗಿ ಪಾರ್ಕು ಮತ್ತು ಸಮಾಧಿನೆಲ್ಲ ನೋಡಿಕೊಂಡು ಹಾಗೆ ಫೋಟೋನು ಸಹ ತೆಗೆಸ್ಕೊಂಡು ಅಲ್ಲಿಂದ ನೆಕ್ಸ್ಟು ಮತ್ತೆ ನಾವು ಸ್ಟೇಷನ್ ಹತ್ರ ಹೋಗೋಣ ಅಂತೇಳಿ ಹೋಗ್ತಾ ಇದ್ವು. ಹಾಗೆ ಮಕ್ಕಳ ಕಣ್ಣಿಗೆ ಅಲ್ಲಿ ಪಾರ್ಕು ಸಹ ಕಾಣಿಸ್ತು ಅಂತೇಳಿ ಪಾರ್ಕಲ್ಲೂ ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಆಟ ಮಾಡಿದ್ರು ಅಂತೇಳಿ ಹಾಗೆ ಪಾರ್ಕ್ ಒಳಗಡೆನೂ ಸಹ ಕರ್ಕೊಂಡೋಗಿ ಅವ್ರನ್ನ ಆಟ ಆಡೋದಕ್ಕೆ ಬಿಟ್ವು. ಮಕ್ಳ ಕಣ್ಣಿಗೆ ಏನಾದ್ರೂ ಆಟ ಸಾಮಾನೆಲ್ಲ ಸಿಕ್ತು ಅಂತಂದರೆ ಅವ್ರಿಗೆ ಆಟ ಆಡೋರ್ಗು ಸಮಾಧಾನ ಆಗೋದಿಲ್ಲ. ಹಾಗಾಗಿ ಅವ್ರಿಗೂ ಸಹ ಸ್ವಲ್ಪ ಹೊತ್ತು ಬೇಜಾರಾಗುತ್ತೆ. ಇನ್ನು ಟ್ರೈನ್ ಹೊರಡೋದಕ್ಕೆ ಸ್ವಲ್ಪ ಟೈಮ್ ಇತ್ತು ಅಂತೇಳಿ ಅಷ್ಟರ ತನಕ ಅಲ್ಲಿ ಹೋಗಿ ಕೂತ್ಕೊಳ್ಳೋದು ಬದಲು ಇಲ್ಲೇ ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗೋಣ ಅಂತೇಳಿ ಇಲ್ಲೇ ಕೂತಿದ್ದು ಸ್ವಲ್ಪ ಹೊತ್ತು ಅವರೆಲ್ಲ ಆಟ ಆಡೋವರೆಗೂ ನಾವು ಸಹ ಕೂತ್ಕೊಂಡು ಹಾಗೆ ಮಾತಾಡ್ತಾ ಇದ್ವು. ಅವರಂತೂ ಜಾರಬಂಡೀಲಿ ಪ್ರತಿಯೊಂದರಲ್ಲೂ ಸಹ ಎಲ್ಲರೂ ಆಟ ಆಡ್ತಾ ಇದ್ದರು.
ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ನ ಮಾಡಿದ್ರು. ಹಾಗೆ ನಾವೂ ಸಹ ಕೂತ್ಕೋತೀವಿ, ಈ ಕಡೆಯಿಂದ ತಳ್ಳು ಅಂತೇಳಿ ಅಣ್ಣನ ಹತ್ರ ತಳ್ಳಿಸ್ಕೊಳ್ತಾ ಇದ್ವು. ನಾವೆಲ್ಲ ಕೂತಿದ್ರಿಂದ ಪಾಪ ಅವನಿಗೆ ತಳ್ಳೋಕೆ ಕಷ್ಟ ಆಗ್ತಾಯಿತ್ತು. ಆದ್ರೂ ಒಂದು ಎರಡು ರೌಂಡು ತಿರುಗಿಸ್ತಾ ಆಮೇಲೆ ಸುಸ್ತಾಗುತ್ತೆ ಬೇಡ ಅಂತೇಳಿ ಇಳಿದು ನಾನೇ ಮಕ್ಕಳನ್ನ ತಳ್ತೀನಿ ಅಂತೇಳಿ ಅವ್ರನ್ನ ಕೂರಿಸ್ಕೊಂಡು ಆಟ ಆಡ್ಸೋಣ ಅಂತೇಳಿ ಅವ್ರನ್ನೆಲ್ಲ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ನಾನೇ ಆಟ ಆಡಿಸ್ದೆ. ನಮ್ಮ ತೇಜುನಂತೂ ಹಿಡಿಯೋದು ಕಷ್ಟ ಅಂತ ಅನಿಸುತ್ತೆ. ಅವನು ಎಲ್ಲ ಮಕ್ಳಿಗಿಂತ ಸ್ವಲ್ಪ ಇವನು ತರಲೆ ಜಾಸ್ತಿನೇ ಮಾಡ್ತಾನೆ. ಹಾಗಾಗಿ ಅವನನ್ನು ಆಟ ಆಡಿಸೋ ಅಷ್ಟರಲ್ಲಿ ನನಗೇನೆ ಸುಸ್ತಾಗುತ್ತೆ. ಅವರು ಎಲ್ಲರನ್ನೂ ಕೂರಿಸಿ ನಾವು ಸಹ ಸ್ವಲ್ಪ ಹೊತ್ತು ಅದರಲ್ಲಿ ತಿರುಗಿಸಿ ಆಟ ಆಡಿಸಿದ್ವು. ಸ್ಪೀಡಾಗಿ ತಿರುಗಿಸು ಅಂತ ಹೇಳ್ತಿದ್ರು. ನಾವು ಅದು ಸ್ವಲ್ಪ ಟೈಟ್ ಇದ್ದಿದ್ದರಿಂದ ತಿರುಗ್ಸೋದಕ್ಕೆ ಕಷ್ಟ ಆಗ್ತಿತ್ತು. ಆದ್ರೂ ಸಹ ಅವ್ರ ಖುಷಿಗೋಸ್ಕರ ನಾವು ಅದನ್ನು ತಿರುಗಿಸ್ಕೊಂಡು ಆಟ ಆಡ್ತಿದ್ವು. ಹಾಗೆ ನಮ್ಮ ತೇಜು ಅಂತೂ ನಾನು ತಿರುಗಿಸ್ತೀನಿ ಅಂತಂದರೆ ಆ ಕಡೆಯಿಂದ ಈ ಕಡೆ ಬರೋ ಅಷ್ಟರಲ್ಲಿ ಒಂದೊಂದು ಮುತ್ತನ್ನ ಕೊಟ್ಟು ತಲೆ ಎಳೆಯೋದು, ಹೊಡೆಯೋದು, ಏನೋ ಹಿಂಗೆ ತರಲೆ ಆಟನ ಆಟ ಆಡಿಕೊಂಡು ಅವನು ಆಟ ಆಡ್ದ. ಹಾಗೆ ಸ್ವಲ್ಪ ಹೊತ್ತು ಅವ್ರನ್ನ ಅಲ್ಲೇ ಆಟ ಆಡಿಸ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನ್ಗೆ ಬಂದು ಟೈಮ್ ಆಗುತ್ತೆ ಅಂತೇಳಿ ಟಿಕೆಟ್ನ ತಗೊಂಡು ಮತ್ತೆ ರಿಟರ್ನ್ ನಾವು ಮನೆಗೆ ಅಂತ ಹೊರಟ್ವು. ಎರಡು ದಿನ ಯಾವ ರೀತಿಯಾಗಿ ನಮಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ಫ್ಯಾಮಿಲಿ ಎಲ್ಲ ಒಂದೇ ಹತ್ರ ಕೂತ್ಕೊಂಡು ಮಾತಾಡ್ತಾ ಮಕ್ಳ ಜೊತೆ ಆಟ ಆಡ್ತಾ ಇದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅಷ್ಟು ಚೆನ್ನಾಗಿ ಎರಡು ದಿನ ಎಂಜಾಯ್ನ ಮಾಡಿದ್ವು. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗೆ ಹೋಗ್ತಾ ಇರ್ಬೇಕಾದ್ರೆ ಪಕ್ಕದಲ್ಲೇ ಇರುವಂತಹ ಗಿಡಗಳನ್ನೆಲ್ಲ ನೋಡಿಕೊಂಡು ವಿಡಿಯೋನು ಸಹ ಮಾಡಿಕೊಂಡು ಹೋದ್ವು. ಮತ್ತು ನಾವು ಇಲ್ಲಿಗೆ ಬರೋದು ಎಷ್ಟು ದಿನ ಆಗುತ್ತೋ ಅಂತೇಳಿ ಒಂದು ನೆನಪಿಗಿರುತ್ತೆ ಅಂತೇಳಿ ವಿಡಿಯೋನ ಮಾಡಿಕೊಂಡು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇರೋದನ್ನು ವಿಡಿಯೋನ ಮಾಡಿಕೊಂಡ್ರೆ ಅದನ್ನು ನೋಡಿದಾಗೆಲ್ಲ ಖುಷಿ ಅಂತ ಅನಿಸುತ್ತೆ. ಹೋಗಿದ್ವು, ಈ ಥರ ಟೈಮ್ನ ಸ್ಪೆಂಡ್ ಮಾಡಿದ್ವು, ಮಕ್ಳ ಜೊತೆ ಈ ಥರ ಎಲ್ಲ ಆಟ ಆಡಿದ್ವು ಅಂತ ಏನೋ ಒಂದು ಖುಷಿ ಇರುತ್ತೆ. ಹಾಗೆ ಸ್ಟೇಷನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮನೆಯಿಂದನೇ ಮಕ್ಕಳಿಗೆ ತಿಂಡಿನ ಸಹ ಮಾಡಿಕೊಂಡು ತಗೊಬಂದಿದ್ವು. ಅದನ್ನು ಸಹ ಮಕ್ಕಳಿಗೆಲ್ಲ ತಿನ್ನಿಸ್ಕೊಂಡು ಹಾಗೆಯೇ ಅವ್ರಿಗೆ ಸ್ಟ ರೈಲ್ವೆ ಒಳಗಡೆ ಯಾವ್ಯಾವ್ದೆಲ್ಲ ತಿಂಡಿ ಬರುತ್ತೆ ಅದನ್ನೆಲ್ಲ ಕೊಡಿಸ್ಕೊಂಡು ನಾವು ಮನೆಗೆ ಹೊರಟ್ವು. ನಾವು ಮತ್ತೆ ಚಿಕ್ಕಮಂಗ್ಳೂರಿಗೆ ಬರೋ ಅಷ್ಟರಲ್ಲಿ ಟೈಮ್ ಎಲ್ಲೇ ಒಂಬತ್ತು ಗಂಟೆ ಹತ್ತತ್ರ ಆಗಿತ್ತು. ನಮ್ಮ ಪಾಪು ಅಂತೆ ಆಟಾಡಿ ಆಟಾಡಿ ಮಲ್ಕೊಂಡೇ ಬಿಟ್ಟಿದ್ದ. ಮಕ್ಕಳು ಮಲಗಿದ್ರೆ ಎಷ್ಟೋ ನಮಗೆ ಫ್ರೀ ಅಂತ ಅನಿಸುತ್ತೆ. ನಮಗಂತೂ ಕೂತು ಕೂತು ಕಾಲೆಲ್ಲ ನೋವು ಬಂದವು. ಹಾಗೆ ಮನೆಯಿಂದನೂ ಸಹ ಕರ್ಕೊಂಡೋಗೋದಕ್ಕೋಸ್ಕರ ಬಂದಿದ್ದರು. ನಾವು ಸಹ ಚಿಕ್ಕಮಂಗ್ಳೂರಿಗೆ ಬಂದು ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಹೊರಟು. Thank you for watching.